ಹಾಯ್, ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ನನ್ನ ಕಸಿನ್ ರಶ್ಮಿ ಮಲೆನಾಡಿನಲ್ಲಿರೋರು ಮತ್ತು ಮಲೆನಾಡಿನ ಅಡುಗೆಗಳು ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟು. ರಶ್ಮಿ ಹೇಳ್ಕೊಟ್ಟಿದ್ದ ರೆಸಿಪಿ ಜಜ್ಜಿದ ತೊಂಡೆಕಾಯಿ ಗೊಜ್ಜು ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದು ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬಾ ಒಳ್ಳೆ ಕಾಂಬಿನೇಷನು. ಪಕ್ಕಾ ಟ್ರೆಡಿಷ್ನಲ್ ಮಲೆನಾಡಿನ ಸ್ಪೆಷಲ್ ರೆಸಿಪಿ. ಈಗ ಜಜ್ಜಿದ ತೊಂಡೆಕಾಯಿ ಗೊಜ್ಜು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಕಾಲು ಕೆ ಜಿಯಷ್ಟು ಆದಷ್ಟು ಎಳೆಯದಾಗಿರೋ ತೊಂಡೆಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಎರಡೂ ಸೈಡಲ್ಲೂ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಟ್ಟು ಈ ರೀತಿ ಒಂದು ಕುಟ್ಟಾಣೆಯಲ್ಲಿ ಒಂದೆರಡು ಏಟು ಹಾಕಿ ಈ ಥರ ಜಜ್ಜಿಕೊಂಡು ಇಟ್ಕೊಂಡಿದ್ದೀನಿ. ಕುಟ್ಟಾಣೆ ಇಲ್ಲ ಅಂದರೆ ಬೇರೆ ಯಾವುದೇ ಥರದ್ದು ಒಂದು ಸಣ್ಣ ಕುಟ್ಟಾಣೆ ಇದ್ದರೆ ಮ ಮಣೆ ಮೇಲೆ ಇಟ್ಕೊಂಡು ಕೂಡ ಇದನ್ನು ಮಾಡ್ಬೋದು. ಇದೇ ಥರದ್ದು ಇರಲೇಬೇಕು ಅಂತ ಏನಿಲ್ಲ. ಈ ಥರದ್ದು ಒಂದು ಕುಟ್ಟಾಣೆ ಇದ್ದರೂ ಆಗುತ್ತೆ. ಇದರಲ್ಲಿ ಒಂದು ಸಲ ಮಾಡಿ ತೋರಿಸ್ತೀನಿ. ಇದರಲ್ಲಿ ಒಂದು ಎರಡು ಏಟು ಜಾಸ್ತಿ ಕೊಡಬೇಕಾಗುತ್ತೆ. ಅದು ಒಳ್ಳೆ ಸ್ಟ್ರಾಂಗಾಗಿ ಅಗಲವಾಗಿರೋದ್ರಿಂದ ಒಂದು ಏಟಿಗೆ ಜಜ್ಬೋದು. ನೋಡಿ, ಇದರಲ್ಲಿ ಕೂಡ ಆಗುತ್ತೆ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಇದರಲ್ಲಿ ಕೆಲವು ಸಾಮಗ್ರಿಗಳನ್ನ ಹುರ್ಕೊಳ್ಬೇಕು. ಒಂದು ದಪ್ಪ ಸೈಜಿನ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಎರಡು ಸ್ಪೂನ್ ಎಣ್ಣೆ ಹಾಕಿದೆ. ಈಗ ಒಂದು ಏಳು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ತೊಂಡೆಕಾಯಿ ಸ್ವಲ್ಪ ಸಪ್ಪೆ ಇರೋವಂಥ ತರಕಾರಿ, ಹಾಗಾಗಿ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಜಾಸ್ತಿ ಹಾಕಬೇಕು. ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಫಿಫ್ಟಿ ಪರ್ಸೆಂಟ್ ಅಷ್ಟು ಫ್ರೈ ಆಗಿದೆ. ಈಗ ಎಳ್ಳು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು, ಕಪ್ಪು ಎಳ್ಳು ಬೇಕಾದರೂ ಹಾಕ್ಕೊಳ್ಬೋದು. ಒಂದೂವರೆ ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕಿದೆ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ. ಈಗ ಒಂದು ಅರ್ಧ ಬಟ್ಲಷ್ಟು ತೆಂಗಿನ ತುರಿ ಹಾಕ್ತೀನಿ. ಕಾಯಿ ಹಾಕಿದ್ಮೇಲೆ ಏನು ತುಂಬ ಹುರಿಯೋದು ಬೇಡ. ಎಲ್ಲ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟೆ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಹುರ್ಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ತಾ ಇದ್ದೀನಿ. ಈಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ತೀನಿ. ಈಗ ಗೊಜ್ಜು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ ಪ್ಯಾನ್ನ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಈ ಗೊಜ್ಜಿಗೆ ಎಣ್ಣೆ ಮುಂದಾಗಿ ಹಾಕಬೇಕು. ಈಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋಣ.
ಸಾಸಿವೆ ಸಿಡಿತಾ ಇದೆ, ಕರಿಬೇವಿನ ಸೊಪ್ಪು ಮತ್ತು ಎರಡು ಒಣಮೆಣಸಿನ್ಕಾಯಿ, ಎರಡು ದೊಡ್ಡ ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಹುರಿದಾಯ್ತು. ಈಗ ಜಜ್ಜಿಟ್ಕೊಂಡಿರೋ ತೊಂಡೆಕಾಯಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇಡೀ ಇಡೀ ತೊಂಡೆಕಾಯಿ ತುಂಬ ಡಿಫ್ರೆಂಟು ಯೂನಿಕ್ ಮೆಥಡಲ್ಲಿ ಮಾಡ್ತಾ ಇರೋ ಈ ಒಂದು ರೆಸಿಪಿ ತುಂಬ ಅದ್ಭುತವಾಗಿರುತ್ತೆ ರೊಟ್ಟಿ ಚಪಾತಿ ಜೊತೆ ಎಲ್ಲ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಿಮಗೆ ಈ ರೆಸಿಪಿ ಇಷ್ಟ ಆದರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತೊಂಡೆಕಾಯಲ್ಲಿ ಯೂಶ್ವಲಿ ಒಂದು ಪಲ್ಯ ಮಾಡ್ತೀವಿ, ಮತ್ತು ಮ ಸೌತ್ ಕೆನರಾ ಕಡೆ ಎಲ್ಲ ಕಾಬೂಲ್ ಕಡಲೆ ಜೊತೆ ಕಡಲೆ ಮನೋಳಿ ಅಂತ ಅದೊಂದು ಮಾಡ್ತಾರೆ. ಅದು ಬಿಟ್ಟರೆ ಹೆಚ್ಚಾಗಿ ವೆರೈಟಿ ಅಡುಗೆಗಳು ಮಾಡಲ್ಲ. ಇದು ಒಂದು ತುಂಬಾ ಒಳ್ಳೆ ವೆರೈಟಿ, ಒಳ್ಳೆ ಚಾಯ್ಸ್. ಸ್ವಲ್ಪ ಹುರಿದಿದ್ದಾಯಿತು. ಈಗ ರುಬ್ಕೊಂಡಿರೋ ಮಿಶ್ರಣನ ಇದ್ರಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ, ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು. ಈಗ ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ, ಮಿಕ್ಸರ್ ಜಾರಲ್ಲಿ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಇದಕ್ಕೆ ನಿಂಬೆ ಹಣ್ಣು, ನಿಂಬೆ ರಸ ಆಗಲಿ ಟೊಮೆಟೊ ಆಗಲಿ ಹುಳಿ ಸೇರಿಸಿಲ್ಲ. ಇದು ಒಂಥರ ಡಿಫ್ರೆಂಟ್ ಟೇಸ್ಟು. ತೊಂಡೆಕಾಯಲ್ಲಿ ಸ್ವಲ್ಪ ಮಟ್ಟಿಗೆ ಹುಳಿ ಅಂಶ ಇರುತ್ತೆ, ಹಾಗಾಗಿ ಹುಳಿ ಹಾಕಲ್ಲ ಈ ಅಡುಗೆಗೆ. ಈಗ ಕುಕ್ಕರ್ ಲಿಡ್ನ ಕವರ್ ಮಾಡಿ ಎರಡು ವಿಸಲ್ ಕೂಗಿಸ್ತೀನಿ. ಪ್ರೆಷರ್ ರಿಲೀಸ್ ಆಗಿದೆ. ತೊಂಡೆಕಾಯಿ ಗೊಜ್ಜು ಹೆಂಗೆ ರೆಡಿಯಾಗಿದೆ ನೋಡೋಣ. ಪರ್ಫೆಕ್ಟಾಗಿದೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಲ್ಲ. ಮಲೆನಾಡಿನ ಸ್ಪೆಷಲ್ ಅದ್ಭುತವಾದ ರೆಸಿಪಿ ತೊಂಡೆಕಾಯಿ ಗೊಜ್ಜು, ಜಜ್ಜಿದ ತೊಂಡೆಕಾಯಿ ಗೊಜ್ಜು ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಅಥವಾ ಅಕ್ಕಿ ರೊಟ್ಟಿ ಜೊತೆ ಮಾಡಿಕೊಂಡು ಎಂಜಾಯ್ ಮಾಡಿ ಫ್ರೆಂಡ್ಸ್.